ಓಂ ಶಾಂತಿ. ಭ್ರುಕುಟಿಯ ಮಧ್ಯದಲ್ಲಿ ಏಕಾಗ್ರಾಗ್ರಿ. ನಾನು ಸ್ನೇಹಿ ಆತ್ಮನಾಗಿದ್ದೇನೆ. ನಾನು ಆತ್ಮ ಎಲ್ಲರ ಜೊತೆ ಸ್ನೇಹದಿಂದ ಇರುತ್ತೇನೆ. ನಾ ಆತ್ಮ ನಕ್ಷತ್ರ ಈ ದೇಹದಿಂದ ಭಿನ್ನನಾಗಿ ಬಾಬನ ಹತ್ತಿರ ಓಡಿ ಪರಂಧಾಮಕ್ಕೆ ಹೋಗುತ್ತಿದ್ದೇನೆ. ಸ್ನೇಹದ ಸಾಗರ ಶಿವ ಬಾಬನ ಕೆಳಗಡೆ ಕೂತ್ಕೊಂಡು ಅಪಾರವಾದಂಥ ಸ್ನೇಹದ ಕಿರಣಗಳನ್ನ ತುಂಬಿಕೊಳ್ತಾ ಇದ್ದೀನಿ. ನಾ ಆತ್ಮ ಶುದ್ಧ ಆಗ್ತಾ ಇದ್ದೀನಿ. ನಾ ಆತ್ಮ ಸ್ನೇಹದ ಸಾಗರನಿಂದ ಸ್ನೇಹವನ್ನು ಪಡೆದುಕೊಂಡು ಸಂಪೂರ್ಣ ಸ್ನೇಹಿಯಾಗುತ್ತಿದ್ದೇನೆ. ಯಾರು ನನ್ನ ಜೊತೆ ಚಲೋ ಇಲ್ಲ ಅವ್ರ ಜೊತೆನೂ ಸ್ನೇಹಿ, ಯಾರು ನನ್ನ ತಿರಸ್ಕಾರ ಮಾಡುತ್ತಾರೆ ಅವರ ಜೊತೆನೂ ಸ್ನೇಹಿ, ಯಾರು ನನಗೆ ಅಪಕಾರ ಮಾಡುತ್ತಾರೆ ಅವರ ಜೊತೆನೂ ಸ್ನೇಹಿ ಆತ್ಮನಾಗಿದ್ದೇನೆ. ನಾ ಆತ್ಮ ಸ್ನೇಹಿ. ಸೂಕ್ಷ್ಮ ಲೋಕದಲ್ಲಿ ಸೂಕ್ಷ್ಮ ಫರಿಷ್ಠೆ ಡ್ರೆಸ್ಸನ್ನು ಹಾಕಿಕೊಂಡು ಬ್ರಹ್ಮ ಬಾಬಾರವರ ದೃಷ್ಟಿಯನ್ನು ತಗೊಳ್ತಾ ಇದ್ದೀನಿ. ಬ್ರಹ್ಮ ಬಾಬಾನಿಂದ ಸ್ನೇಹದ ಸಾಗರನ ಕಿರಣಗಳು ನನ್ನಲ್ಲಿ ಬರ್ತಾ ಇದೆ. ಅವರ ದೃಷ್ಟಿಯಿಂದ ಆತ್ಮೀಯತೆಯನ್ನು ತುಂಬಿಕೊಳ್ಳುತ್ತಿದ್ದೇನೆ. ಅವರ ಭ್ರುಕುಟಿಯಿಂದ ಸ್ನೇಹದ ಕಿರಣಗಳನ್ನ ತುಂಬಿಕೊಂಡು ಬಾಪ್ದಾದಾರವರು ನನ್ನ ಕೈ ಮೇಲೆ ಕೈ ಇಟ್ಟು ಹೇಳ್ತಾ ಇದ್ದಾರೆ, ಸಂಪೂರ್ಣ ಸದಾಕಾಲ ಸ್ನೇಹಿಯಾಗು. ಅದನ್ನು ನಾನು ಪಡೆದುಕೊಂಡು ಅಲ್ಲಿ ಎಲ್ಲ ಆತ್ಮಗಳು ಸೂಕ್ಷ್ಮ ಲೋಕದಲ್ಲಿ ವಿರಾಜಮಾನ ಆಗಿರುವ ದೃಶ್ಯವನ್ನು ನೋಡ್ತಾ ಇದ್ದೀನಿ. ಅವರನ್ನ ಎಲ್ಲರನ್ನೂ ನಾನು ಸ್ನೇಹದ ಕಿರಣಗಳನ್ನು ಕೊಟ್ಟು ಅವರನ್ನು ಎಲ್ಲರೂ ನನ್ನ ಜೊತೆ ಸ್ನೇಹಿ ಇದ್ದಾರೆ ಎಂಬ ಸಂಕಲ್ಪ ಮಾಡುತ್ತಿದ್ದೇನೆ. ನಾ ಎಲ್ಲರಿಗೂ ಸ್ನೇಹಿ ಇದ್ದೇನೆ, ಎಲ್ಲರೂ ನನ್ನ ಜೊತೆ ಸ್ನೇಹಿ ಇದ್ದಾರೆ.
ಬಾಪ್ ದಾದಾರವರು ನನಗೆ ದೃಷ್ಟಿ ಕೊಡ್ತಾ ಇದ್ದಾರೆ. ನಾನು ಎಲ್ಲ ಸ್ನೇಹಿ ಆತ್ಮಗಳಿಗೆ ಸ್ನೇಹದ ಅಲೆಗಳನ್ನ ಕೊಟ್ಟು ಎಲ್ಲರನ್ನೂ ನಮ್ಮೋರನ್ನಾಗಿ ಮಾಡಿಕೊಳ್ಳುತ್ತಿದ್ದೇನೆ. ನಾನು ಸ್ನೇಹಿ ಆತ್ಮ ಫರಿಷ್ಠ ಸೂಕ್ಷ್ಮ ಲೋಕವನ್ನು ದಾಟಿ ವಾಪಸ್ ಈ ಭೂಮಿಗೆ ಬರುತ್ತಿದ್ದೇನೆ. ನನ್ನ ಸ್ನೇಹದ ಅಲೆಗಳು ದೂರ ದೂರದವರೆಗೂ ಹರಡ್ತಾ ಇದೆ. ನನ್ನ ಸ್ನೇಹದ ಕಿರಣಗಳು ನನ್ನ ಮೆದುಳಿಗೆ, ನನ್ನ ದೇಹಕ್ಕೆ ದೂರ ದೂರದವರೆಗೂ ಹರಡ್ತಾ ಇದೆ. ಯಾರೇ ನನ್ನ ಸಮೀಪ ಬಂದರೂ ಅವರಿಗೆ ಸ್ನೇಹದ ವೈಬ್ರೇಷನ್ ಫೀಲ್ ಆಗ್ತಾ ಇದೆ. ಅವ್ರಿಗೆ ಅನ್ನಿಸ್ತಾ ಇದೆ ಇವರು ನಮ್ಮೋರಾಗಿದ್ದಾರೆ ಅಂತೇಳಿ. ಸ್ನೇಹದ ಪ್ರಕಾಶದ ಕಿರಣಗಳು ದೂರ ದೂರವರೆಗೂ ಹರಡ್ತಾ ಅವರಿಗೆ ನಾನು ಎಲ್ಲರನ್ನೂ ಬಾಬಾರವರ ಸ್ನೇಹದಲ್ಲಿ, ಅವರ ಬಣ್ಣದಲ್ಲಿ ಹಚ್ಚುವ ಸೇವೆ ಮಾಡುತ್ತಿದ್ದೇನೆ. ಎಲ್ಲರಿಗೂ ಬಾಬಾರವರ ಸ್ನೇಹವನ್ನು ನಾನು ಹಚ್ಚಬೇಕು. ಎಲ್ಲರಿಗೂ ಬಾಬನ ಸ್ನೇಹವನ್ನು ಕೊಡಿಸಬೇಕು. ಎಲ್ಲರೂ ಬಾಬನ ಸ್ನೇಹಿಯಾಗಲಿ, ಎಲ್ಲರಿಗೂ ಬಾಬಾ ಸಿಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿಯಿಂದ ತೃಪ್ತಿ ಇರಲಿ. ಓಂ ಶಾಂತಿ.